ವಂದೇ ಭಾರತ್ ರೈಲಿಗೆ ಹಾನಿ, ರೈಲು ಜಿಹಾದ್ ಎಂದು ವಿಡಿಯೋ ವೈರಲ್. ವಿಡಿಯೋ ಬಳಸಿ ಮುಸ್ಲಿಂ ದ್ವೇಷ, ಸತ್ಯ ಏನು?
ನಮಸ್ಕಾರ ಸ್ನೇಹಿತರೆ, ವಂದೇ ಭಾರತ್ ರೈಲಿನ ಈ ಕಿಟಕಿಗಳನ್ನ ಒಬ್ಬ ವ್ಯಕ್ತಿ ಸುತ್ತಿಗೆಯಿಂದ ರಪ ರಪ ಅಂತ ಹೊಡಿತಾ ಇರುವ ವಿಡಿಯೋ ಸಖತ್ ವೈರಲ್ ಆಗಿತ್ತು. ಇದನ್ನ ಜಿಹಾದಿ ಕೃತ್ಯ ಅಥವಾ ಭಯೋತ್ಪಾದಕ ಕೃತ್ಯ ಅಂತ ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡಲಾಗ್ತಾ ಇತ್ತು. ಮುಖ್ಯವಾಗಿ ಮುಸಲ್ಮಾನ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಈ ರೀತಿಯ ವಿಡಿಯೋಗಳನ್ನ ಹಂಚಿಕೊಳ್ಳಲಾಗ್ತಾ ಇದೆ. ಇದರ ಹಿಂದಿನ ಅಸಲಿಯತ್ತು ಏನು? ಬನ್ನಿ ಇದರ ಫ್ಯಾಕ್ಟ್ ಚೆಕ್ ಮಾಡೋಣ. ನಾನು ಚರಣ್ ಐವರ್ನಾಡ್. ನೀವಿನ್ನೂ ನಮ್ಮ Peepal ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಇಲ್ಲೇ ಇರುವಂತಹ ಗಂಟೆಯನ್ನು ಬಾರಿಸಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ Peepal ಟಿವಿಯ ಪೇಜನ್ನು ಫಾಲೋ ಮಾಡಿ. ಒಂದೆರಡು ವಾರಗಳಿಂದ ನಾನು ಫೇಸ್ಬುಕ್ನಲ್ಲಿ ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ದೇನೆ. ಸಖತ್ ವೈರಲ್ ಆಗ್ತಾ ಇತ್ತು. ಫೇಸ್ಬುಕ್ನಲ್ಲಿ ಅನೇಕ ಮಂದಿ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ರು. ಒಬ್ಬ ಹುಡುಗ ವಂದೇ ಭಾರತ್ ರೈಲಿನ ಕಿಟಕಿಗಳಿಗೆ ರಪ ರಪ ಅಂತ ಸುತ್ತಿಗೆಯಿಂದ ಬಾರಿಸ್ತಾನೆ. ಇದನ್ನ ಬಲಪಂಥೀಯರು ಇದು ಮುಸಲ್ಮಾನನೊಬ್ಬ ರೈಲನ್ನ ಹಾಳು ಮಾಡ್ತಾ ಇರುವ ವಿಡಿಯೋ ಎಂದಿದ್ದಾರೆ. ಇದಕ್ಕೆ ಜಿಹಾದಿ ಕೃತ್ಯ, ಭಯೋತ್ಪಾದಕ ಕೃತ್ಯ ಅಂತ ಅವರು ಕರೆದಿದ್ದಾರೆ. ಬಿಗ್ ಮಾತ್ರೆ ಎಂಬ ಎಕ್ಸ್ ಖಾತೆಯಲ್ಲಿ ಈ ವಿಡಿಯೋವನ್ನ ಹಂಚಿಕೊಳ್ಳಲಾಗಿದ್ದು, ಇದಕ್ಕೆ ಆ ಮನುಷ್ಯ ರೈಲ್ ಜಿಹಾದ್ ಎಂಬ ಹೆಸರನ್ನ ಇಟ್ಟಿದ್ದಾನೆ. ಜೈಪುರ ಡೈಲಾಗ್ಸ್ ಎಂಬ ಎಕ್ಸ್ ಖಾತೆಯಲ್ಲಿ ಡಾಕ್ಟರ್ ಮೌತ್ ಮ್ಯಾಟರ್ಸ್ ಎಂಬ ಬಳಕೆದಾರನ ಟ್ವೀಟ್ ಒಂದನ್ನು ಹಂಚಿಕೊಳ್ಳಲಾಗಿದೆ. ಅದರಲ್ಲಿ ಕೂಡ ಈ ವಿಡಿಯೋವನ್ನ ವ್ಯವಸ್ಥಿತವಾಗಿ ಜಿಹಾದಿಗಳು ರೈಲನ್ನ ನಾಶ ಮಾಡ್ತಾ ಇದ್ದಾರೆ, ಈ ಬಗ್ಗೆ ನಾವು ಏನ್ ಮಾಡ್ತಾ ಇದ್ದೇವೆ ಎಂಬ ಪ್ರಶ್ನೆಯನ್ನು ಹಾಕಿಕೊಳ್ಳಲಾಗಿದೆ. ರುಬಿಕಾ ಲಿಖಾಯತ್ ಸಟೈರ್ ಎಂಬ ಒಂದು ಐಡಿಯಿಂದಲೂ ಈ ವಿಡಿಯೋವನ್ನ ಅಪ್ಲೋಡ್ ಮಾಡಲಾಗಿದೆ. ಹಾಗೆ ಸುದರ್ಶನ್ ನ್ಯೂಸ್ನ ಸಾಗರ್ ಕುಮಾರ್ ಕೂಡ ಈ ವಿಡಿಯೋವನ್ನ ಹಂಚಿಕೊಂಡಿದ್ದಾನೆ. ಗ್ಯಾನ್ ಕಾಂಚಿ ಎಂಬ ಯೂಸರ್ ಐಡಿಯ ಡಾಕ್ಟರ್ ಮೌತ್ ಮ್ಯಾಟರ್ಸ್ ಎಂಬ ಎಕ್ಸ್ ಖಾತೆಯಲ್ಲಿ ಈ ವಿಡಿಯೋ ಅಪ್ಲೋಡ್ ಆಗಿದ್ದು, ಅದಕ್ಕೆ ಮಂತಿರ ಮೂರ್ತಿ ಎಂ ಎಂಬವರು ಪ್ರತಿಕ್ರಿಯೆಯನ್ನು ಕೊಟ್ಟು ಇದೊಂದು ಸುಳ್ಳು ಸುದ್ದಿ ಎಂದಿದ್ದಾರೆ. ಸೀನಿಯರ್ ಸೆಕ್ಷನ್ ಇಂಜಿನಿಯರ್ ಎಂದು ಕರೆಸಿಕೊಂಡಿರುವ ಮಂತಿರ ಮೂರ್ತಿಯವರು ತಿರುವನ್ವೇಲಿ ಕೋಚಿಂಗ್ ಡಿಪೋರ್ಟ್ನ ಡೆಪ್ಯೂಟಿ ಇನ್ಚಾರ್ಜ್, ಹಾಗೆ ತಿರುವನ್ವೇಲಿ ಜಂಕ್ಷನ್ ರೈಲ್ವೆನ ವಂದೇ ಭಾರತ್ನ ಇನ್ಚಾರ್ಜ್ ಎಂದು ತಮ್ಮ ಬಯೋದಲ್ಲಿ ಕರ್ಕೊಂಡಿದ್ದಾರೆ. ಮೂರ್ತಿಯವರು ಇದು ಒಡೆದು ಹೋಗಿರುವ ಕಿಟಕಿಯ ಗಾಜನ್ನ ತೆಗಿತಾ ಇರುವ ವಿಡಿಯೋ ಎಂದಿದ್ದಾರೆ. ಅಸಲಿಗೆ ಈ ವಂದೇ ಭಾರತ್ ರೈಲಿನ ಕಿಟಕಿ ಹಾಳಾಗಿತ್ತು. ಅದನ್ನು ತೆಗೆದು ಬೇರೆ ಕಿಟಕಿಯೊಂದನ್ನು, ಅಂದ್ರೆ ಬೇರೆ ಗ್ಲಾಸ್ ಅನ್ನ ಅಳವಡಿಸಲಾಗ್ತಾ ಇತ್ತು. ಮಂತಿರಮೂರ್ತಿಯವರು ಈ ವಿಧಾನದ ಸ್ಕ್ರೀನ್ ಶಾಟ್ ಅನ್ನ ಹಂಚಿಕೊಂಡಿದ್ದಾರೆ. ಈ ವಿಧಾನದಲ್ಲಿ ಆ ಕಿಟಕಿಯ ಗಾಜನ್ನ ಸುತ್ತಿಗೆಯಿಂದ ಹೊಡಿತಾರೆ. ಟ್ರೈನ್ ವಾಲೆ ಭಯ್ಯ ಎಂಬ ಎಕ್ಸ್ ಹ್ಯಾಂಡಲ್ ನಲ್ಲೂ ಈ ವಿಡಿಯೋ ಹಂಚಲಾಗಿದ್ದು, ಇದು ಕಿಟಕಿಯನ್ನ ಬದಲಾಯಿಸುವ ಪ್ರಕ್ರಿಯೆ ಎನ್ನಲಾಗಿದೆ. ನಿರ್ವಹಣಾ ಡಿಪೋದಲ್ಲಿ ಈ ಕೆಲಸ ನಡೆದಿದೆ. ಯಾವುದೇ ವ್ಯಕ್ತಿಯು ಈ ರೈಲಿಗೆ ಹಾನಿಯನ್ನ ಮಾಡಿಲ್ಲ, ಆದ್ರೆ ಕಿಟಕಿ ಬದಲಾಯಿಸಲು ಈಗಾಗಲೇ ಹಾನಿಯಾಗಿದ್ದ ಗಾಜನ್ನ ಒಡೆದಿದ್ದಾರೆ ಅಂತ ಹೇಳಲಾಗಿದೆ. ಫ್ಯಾಕ್ಟ್ ಚೆಕರ್ ಆಲ್ಟ್ ನ್ಯೂಸ್ ಕೂಡ ಛತ್ತೀಸ್ಗಢನ ಬಿಲಾಸ್ಪುರದ ಕೋಚಿಂಗ್ ಕಾಂಪ್ಲೆಕ್ಸ್ನಲ್ಲಿ ಕೆಲಸ ಮಾಡ್ತಾ ಇರುವ ಮಾಜಿ ಭಾರತೀಯ ರೈಲ್ವೆ ಉದ್ಯೋಗಿ ನೀಲಾಂಶು ಸಿಂಗ್ ಅವರನ್ನ ಸಂಪರ್ಕಿಸಿದೆ. ರೈಲು ಫಿಟ್ ಲೈನ್ ನಲ್ಲಿದೆ ಅಂತ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣುತ್ತಾ ಇದೆ. ರೈಲ್ಗಳನ್ನ ನಿರ್ವಹಿಸುವ ಅಥವಾ ದುರಸ್ತಿ ಮಾಡುವ ಕೋಚಿಂಗ್ ಕಾಂಪ್ಲೆಕ್ಸ್ ನಲ್ಲಿ ಪಿಟ್ ಲೈನ್ಗಳಿರ್ತವೆ. ಮತ್ತೆ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರುವ ಕೆಲಸ ಏನಪ್ಪಾ ಅಂದ್ರೆ ಗಾಜನ್ನ ಒಡೆಯುವುದು, ಗಾಜನ್ನ ಬದಲಾಯಿಸುವ ವಿಧಾನ ಇದು. ನಾನು ನಾಲ್ಕು ವರ್ಷಗಳ ಕಾಲ ರೈಲ್ವೆನಲ್ಲಿದ್ದೆ ಮತ್ತು ನನ್ನನ್ನ ಕೋಚಿಂಗ್ ಕಾಂಪ್ಲೆಕ್ಸ್ ನಲ್ಲಿಯೇ ಕೆಲಸಕ್ಕೆ ಹಾಕಲಾಗಿತ್ತು. ವಿಂಡೋದಲ್ಲಿ ಬಿರುಕು ಅಥವಾ ಸೋರಿಕೆ ಇದ್ರೆ ನಾವು ಎ ಸಿ ಕೋಚಿಂಗ್ ಕೋಚ್ಗಳಲ್ಲಿ ಇದೇ ಕೆಲಸವನ್ನ ಮಾಡ್ತಾ ಇದ್ವಿ. ಈ ರೀತಿ ಮಾಡಿ ಹೊಸದಾದ ಗಾಜನ್ನ ಹಾಕ್ತಾ ಇದ್ದೇವೆ ಅಂತ ಅವರು ಹೇಳಿದ್ದಾರೆ. ವಂದೇ ಭಾರತ್ ರೈಲಿನಲ್ಲಿ ಕಿಟಕಿಯ ಗಾಜು ಓಡಿದ್ರೆ ಅದನ್ನ ಹೇಗೆ ಬದಲಾಯಿಸಲಾಗ್ತದೆ ಅಂತ ಈ ವಿಡಿಯೋದಲ್ಲಿ ತೋರಿಸಲಾಗಿದೆ. ಯೂಟ್ಯೂಬ್ ನಲ್ಲಿ ಮಾರ್ಚ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಅಪ್ಲೋಡ್ ಮಾಡಲಾಗಿದೆ. ಇಂಡಿಯಾ ಟುಡೇ ಗ್ರೂಪ್ಸ್ ನ ಮಾಧ್ಯಮಗಳು ಈ ಕಿಟಕಿಯ ಗಾಜನ್ನ ಒಡಿತಾ ಇರುವ ವ್ಯಕ್ತಿಯನ್ನು ಗುರುತಿಸಿವೆ. ವಿಡಿಯೋದಲ್ಲಿರುವ ವ್ಯಕ್ತಿ ಬಿಹಾರದ ಅರಾ ಮೂಲದ ಮನೀಶ್ ಕುಮಾರ್ ಎಂಬಾತ. ವಿಡಿಯೋದಲ್ಲಿ ಇರುವುದು ತಾನೇ ಅಂತ ವ್ಯಕ್ತಿ ಒಪ್ಪಿಕೊಂಡಿದ್ದಾನೆ. ಇಂಟಿಗ್ರೇಟೆಡ್ ಕೋಚಿಂಗ್ ಡಿಪೋ ಕಂಕಾರಿಯಾದಲ್ಲಿ ಅಹಮದಾಬಾದ್ ಮತ್ತೆ ಮುಂಬೈ ವಂದೇ ಭಾರತ್ ರೈಲಿನಲ್ಲಿ ಈ ಕೆಲಸದ ಸಮಯದಲ್ಲಿ ಈ ವಿಡಿಯೋವನ್ನ ಮಾಡಲಾಗಿದೆ ಅಂತ ಪಶ್ಚಿಮ ರೈಲ್ವೆ ಹಿರಿಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಪ್ರದೀಪ್ ಶರ್ಮಾ ಹೇಳಿದ್ದಾರೆ. ಪ್ರಯಾಣಿಕರ ಸುರಕ್ಷತೆಯ ದೃಷ್ಟಿಯಿಂದ ವಂದೇ ಭಾರತ್ನ ರೈಲಿನ ಕಿಟಕಿಗಳನ್ನ ಟಫಂಡ್ ಗ್ಲಾಸ್ನಿಂದ ಮಾಡಲಾಗ್ತದೆ. ಹೊರಗಿನಿಂದ ಏನಾದ್ರೂ ಕಿಟಕಿಗೆ ಬಡಿದ್ರೆ ಪ್ರಯಾಣಿಕರಿಗೆ ಯಾವುದೇ ರೀತಿಯ ಹಾನಿ ಆಗೋದಿಲ್ಲ, ಅಷ್ಟು ಗಟ್ಟಿಯಾಗಿರ್ತದೆ ಈ ಕಿಟಕಿಯ ಗಾಜು. ಇದರಲ್ಲಿ ಏನಾದ್ರೂ ಬಿರುಕು ಕಾಣಿಸಿಕೊಂಡ್ರೆ ಅದನ್ನ ಬದಲಾಯಿಸುವ ಮೊದಲು ಚೂಪಾದ ಸುತ್ತಿಗೆಯಿಂದ ಮೊದಲು ಬಡಿದು ಒಡೆದು ಹಾಕಲಾಗ್ತದೆ ಅಷ್ಟೇ. ಆದ್ರೆ ಇದನ್ನ ದೇಶದಲ್ಲಿ ಸುಳ್ಳು ಹರಡಲು ಜನಿಸಿದ ಮಾಧ್ಯಮಗಳು, ಬಲಪಂಥೀಯ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಜನರ ಮಧ್ಯೆ ವಿಷ ಹರಡೋಕೆ ಬಳಸಿದವೆ. ಈ ಗಾಜು ಒಡೆಯುವ ತನ್ನ ಡ್ಯೂಟಿ ಮಾಡ್ತಾ ಇರುವ ವ್ಯಕ್ತಿ ಮನೀಶ್ ಕುಮಾರ್. ಈತನ ಧರ್ಮವನ್ನೇ ಬದಲಾಯಿಸಿ ಇದು ಜಿಹಾದಿ ಕೃತ್ಯ ಎಂದು ಮುಸ್ಲಿಂ ದ್ವೇಷವನ್ನ ಕಾರಲಾಗಿದೆ. ಸುಳ್ಳು ಹರಡುವ ಇವರು ಭಾರತಕ್ಕೆ ಅಂಟಿದ ರೋಗಗಳು ಅಂತ ನಾವು ಮತ್ತೆ ಮತ್ತೆ ಹೇಳ್ತಾನೆ ಇದ್ದೇವೆ. ಈ ವಿಡಿಯೋ ಅದನ್ನ ನಮಗೆ ಸಾಬೀತು ಮಾಡ್ತಾ ಇದೆ. ಸತ್ಯ ಪ್ಯಾಂಟು ಶರ್ಟು ಚಪ್ಪಲಿ ಹಾಕಿ ಮನೆ ಬಿಡುವ ಮೊದಲೇ ಸುಳ್ಳು ಇಡೀ ಜಗತ್ತನ್ನ ಸುತ್ತಿ ಬರ್ತದೆ. ಸತ್ಯದ ಪರವಾದ ನೀವು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ.